ನಾವು car max ಶೋರೂಮ್ಗೆ ಬಂದಿದ್ವಿ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಪವನ್ ಸರ್ಗೆ ಮಾತಾಡೋಣ, ಅವ್ರಿಗೆ ಕೇಳೋಣ ಶೋರೂಮ್ನಲ್ಲಿ ಏನು ಸ್ಟಾಕ್ ಇದೆ, ಏನು ಬಜೆಟ್ನಲ್ಲಿ ವೆಹಿಕಲ್ ಸಿಗುತ್ತೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ. Fine sir.
Sir ನಾವು Fi times ಕಡೆಯಿಂದ ಬಂದಿದ್ವಿ.
ಹಾಂ ಸರ್.
ನಿಮ್ಮ ಶೋರೂಮ್ ನೇಮ್ ಪ್ಲಸ್ ಅಡ್ರೆಸ್ ಹೇಳಿ ನಮ್ಮ ವ್ಯೂವರ್ಸ್ಗೆ.
ಸರ್, ನಮ್ಮ ಆಫೀಸ್ ಬಂದು car max ಅಂತ.
ಓಕೆ
ಸರ್, ನಿಮಗೆ ಸಿದ್ದಪ್ಪ ಸ್ಕ್ವೇರ್ ಸಿಗ್ನಲ್ ಹತ್ರ ಪೂಜಾರಿ ಫಿಶ್ ಸ್ಟ್ಯಾಂಡ್ ಪಕ್ಕದಲ್ಲೇ car max locate.
okay, double tank road, fish Pujari fish centre ಪಕ್ಕನೇ car max showroom ಇದೆ. ಸರ್ ಇಲ್ಲಿ ಆಲ್ಮೋಸ್ಟ್ ಎಷ್ಟು ಸ್ಟಾಕ್ ಇದೆ ಸರ್?
50+ ವೆಹಿಕಲ್ಸ್ ಇದೆ ಸರ್.
50+ ವೆಹಿಕಲ್ಸ್ ಇದೆ. ಎಲ್ಲ ವೆಹಿಕಲ್ಸ್ ಸಿಗುತ್ತೆ, ಎಲ್ಲ ಬ್ರ್ಯಾಂಡ್ಸ್ ವೆಹಿಕಲ್ ಸಿಗುತ್ತೆ.
ಎಲ್ಲ ವೆಹಿಕಲ್ ಸಿಗುತ್ತೆ.
ಏನ್ ಬಜೆಟ್ ನಿಂದ ಇದೆ ಸರ್? ಲೋ ಬಜೆಟ್ ಅಂದ್ರೆ?
ಸರ್, ನಿಮಗೆ 2 ಲ್ಯಾಕ್ ಸ್ಟಾರ್ಟ್ ಆದರೆ ನಿಮಗೆ 30 ಲ್ಯಾಕ್ವರೆಗೂ ಅವೈಲೇಬಲ್ ಇದೆ ಸರ್.
ಓಕೆ, ಎಲ್ಲ ಬಜೆಟ್ ನಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು.
ಹೌದು ಸರ್.
ಆಲ್ಮೋಸ್ಟ್ ನಿಮ್ಗೆ premium vehicles, XUV vehicles, Mahindra Thar plus Fortuner, Toyota Crysta, Toyota Harrier ಎಲ್ಲ ಸಿಗುತ್ತೆ. BMW almost ಎಲ್ಲ ವೆಹಿಕಲ್ಸ್ ಇದೆ. ಫಸ್ಟ್ ನಮ್ಗೆ ಕ್ವಿಡ್ ರಿವ್ಯೂ ಕೊಡ್ತಾ ಇದ್ದಾರೆ ಪವನ್ ಸರ್. 53 ರಿಜಿಸ್ಟ್ರೇಷನ್ ಕ್ವಿಡ್ ಏನ್ ಮಾಡಲ್ ಸರ್ ಇದು?
ನಮ್ಮ ಹತ್ರ ಈಗ ನಿಮಗೆ ಕ್ವಿಡ್ ಇದೆ. Kwid 20 model, single owner, Climber, top end vehicle.
2020 model, single owner, Climber. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 50,000 ಓಡಿದೆ ಸರ್.
50,000 ರನ್ ಆಗಿದೆ.
ಹಾಂ, genuine showroom record,
genuine reading ಇರುತ್ತೆ ಸರ್. ಸಿಂಗಲ್ ಓನರ್ ಅಲ್ಲ?
single owner sir.
50,000 run ಆಗಿದೆ. ಕ್ವಿಡ್ ಬ್ಲೂ ಕಲರ್ದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. 50,000 ಇಂದ ಇವ್ರ ಹತ್ರ ಸ್ಟಾರ್ಟ್ ಇದೆ ಸರ್. ಇದರಲ್ಲಿ ಏನೇನು sir features?
Sir, dual air bag ಬರುತ್ತೆ.
ಓಕೆ ಓಕೆ ಓಕೆ, ನೋಡ್ತಾ ಇರ್ಬೋದು.
ನಾಲ್ಕು ಪವರ್ ವಿಂಡೋಸ್ ಇದೆ, ಸಿಸ್ಟಮ್ ಇದೆ, ಆಟೋ AC ಇದೆ.
Well clean, well ಮೇಂಟೈನ್ ಇದೆ, AC ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಏನಾನ ಕ್ವಿಡ್ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು 490 ಹೇಳ್ತಾ ಇದ್ದೀರಿ, ನೆಗೋಷಿಯಬಲ್ ಆಗುತ್ತೆ ಸರ್.
4,90,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್?
ಹಾಂ, ಲೋನು ಮಾಡ್ಕೊಡ್ತೀವಿ ಸರ್.
ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಇದಕ್ಕೆ?
ಲೋನ್ ನಿಮಗೆ 80% ಲೋನ್ ಆಗುತ್ತೆ ಸರ್.
80% ಲೋನ್ ಆಗುತ್ತೆ. ಅರೌಂಡ್ ನೀವು 1 ಲ್ಯಾಕ್ ತಗೊಂಡ್ ಬಂದ್ರೆ ಗಾಡಿ ತಗೊಂಡ್ ಹೋಗ್ಬೋದು.
80-90% ಲೋನ್. ಹಾಂ, 20 model, single owner.
2020 model. Okay, next sir, 1 registration Grand i10 sir ಇದು.
Sir, Grand i10 16-17, single owner sir.
16 manufacturing, 17 registration. ನೋಡ್ತಾ ಇರ್ಬೋದು. ಗ್ರ್ಯಾಂಡ್ i10 ಏನನ್ನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ ಸರ್. ಎಷ್ಟು ರನ್ ಆಗಿದೆ ಸರ್ ಇದು?
Sir, ಇದು 74,000 ಓಡಿದೆ ಸರ್.
74,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸರ್ ಇದು?
Accident free vehicle, meter tampering ಎಲ್ಲ ಇದೆ, ಗ್ಯಾರಂಟಿ ಇದೆ ಸರ್.
ಓಕೆ, ನೀವು ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ನೋಡ್ತಾ ಇರ್ಬೋದು. 2017 ರಿಜಿಸ್ಟ್ರೇಷನ್ ಅಲ್ಲ ಸರ್?
17 ರಿಜಿಸ್ಟ್ರೇಷನ್.
ಇದರಲ್ಲಿ ಏನೇನು sir features?
ಸರ್, ನಾಲ್ಕು ಪವರ್ ವಿಂಡೋಸ್ ಬರುತ್ತೆ.
ಓಕೆ, ಮೌಂಟ್ ಕಂಟ್ರೋಲ್ ಇದೆ.
ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ. ಡಬಲ್ ಇಂಜಿನ್ ಸಿಸ್ಟಮ್ ಹಾಕ್ಸಿದ್ದಾರೆ.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್.
ನಿಮಗೆ ಸೆಂಟ್ರಲ್ ಲಾಕ್ ಬರುತ್ತೆ. ಡ್ಯೂಯಲ್ ಏರ್ ಬ್ಯಾಗ್ ಇದೆ.
ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ, ಫೋರ್ ಪವರ್ ವಿಂಡೋಸ್ ಬರುತ್ತೆ. ನೋಡ್ತಾ ಇರ್ಬೋದು. ಗ್ರ್ಯಾಂಡ್ i10 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದೀರಾ?
70,000 ರನ್ ಆಗಿದೆ. 70,000.
70,000 ರನ್ ಆಗಿದೆ, 70,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಗ್ರ್ಯಾಂಡ್ i10 price ಇದು?
Sir, 485 ಹೇಳ್ತಾ ಇದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್.
4,85,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ ಅನ್ನ ಸಿಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಒಂದು 50% ಟೈರ್ ಇದೆ, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. 485 ಪ್ರೈಸ್ ಕೋಟ್ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ನೆಗೋಷಿಯೇಟ್ ಮಾಡ್ಕೊಡ್ತೀನಿ. ಹಾಂ, ಲೋನ್ ಆಗುತ್ತೆ ಸರ್, ಮಾಡಿಸ್ಕೊಡೋದು.
ಓಕೆ, ಲೋನ್ ಆಗುತ್ತೆ. Okay, next sir.
Sir, ನಿಮಗೆ ಸ್ಪೋರ್ಟ್ಸ್ ವೆಹಿಕಲ್ ಪೋಲೋ ಇದೆ sir.
Polo 21 model, 2021 model, new shape Polo.
21 ಮಾಡಲು, single owner, new shape.
ತುಂಬಾ ಟ್ರೆಂಡಿಂಗ್ ಅಲ್ಲ ಸರ್ ವೆಹಿಕಲ್ ಇದು?
ಹಾಂ ಸರ್.
ತುಂಬಾ ಟ್ರೆಂಡಿಂಗ್ ವೆಹಿಕಲ್. ಪ್ಲಸ್ ಇದು ಕಲರ್ ಅನ್ನ ತುಂಬಾ ರೇರ್ ಅಲ್ಲ sir? Blue colour
Rare sir, rare. Showroom ಬಂದಿರೋದು ನಿಮಗೆ ರೇರ್.
ರೇರ್ ಕಲರ್ ಇದು. ಬ್ಲೂ, ಬ್ಲ್ಯಾಕ್ ಸಿಗುತ್ತೆ ನಿಮ್ಗೆ, ಸಿಲ್ವರ್ ಸಿಗುತ್ತೆ, ವೈಟ್ ಸಿಗುತ್ತೆ ತುಂಬಾ. ಬಟ್ ಬ್ಲೂ ಪೋಲೋನಲ್ಲಿ ಬಹಳ ಕಡಿಮೆ. ಅದನ್ನ ಅವೈಲೇಬಲ್ ಇದೆ. KA 02 registration. Model sir ಇದು?
21 sir.
2021 model. Owner sir?
Single owner.
ಇದು ಸಿಂಗಲ್ ಓನರ್. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, 80% ಟೈರ್ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್? ನೋಡ್ತಾ ಇರ್ಬೋದು, ಇಂಟೀರಿಯರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್. ಏನ್ ಸರ್ ಇದರಲ್ಲಿ ಫೀಚರ್ಸ್?
ಸರ್, ಮಾಮೂಲಿ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ. ಫೋರ್ ಫೈವ್ ಪವರ್ ವಿಂಡೋಸ್ ಇದೆ. ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ, ಸಿಸ್ಟಮ್ ಇದೆ.
Okay, mount ಸ್ಟೇರಿಂಗ್ ಕಂಟ್ರೋಲ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಪೋಲೋ ಬ್ಲೂ ಕಲರ್ ಪ್ಲಸ್ ನಿಮ್ಗೆ ಏನ್ ಸರ್ ಇದರಲ್ಲಿ ಪ್ರೈಸ್ ಏನ್ ಹೇಳ್ತಾ ಇದ್ದೀರಾ ಇದು?
ಅಲಾಯ್ ವೀಲ್ಸ್ ಇದೆ. ಸರ್, 8 ಲ್ಯಾಕ್ ಹೇಳ್ತಾ ಇದೀವಿ ಸರ್, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ ಸರ್.
8 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಮಾಡೆಲ್ ಏನ್ ಹೇಳಿದೀರಾ ಇದು?
21.
2021.
ಹಾಂ.
ಲೋನ್ ಅಂದ್ರೆ ಲೋನ್ ಅನ್ನ ಆಗುತ್ತಲ್ಲ ಸರ್?
ಲೋನ್ ಆಗುತ್ತೆ ಸರ್.
ಲೋನ್ ಅನ್ನ ಆಗುತ್ತೆ. ನಿಮ್ದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ 80 to 90% try ಮಾಡಿ ಮಾಡ್ಕೊಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪೋಲೋ ಇದೆ, KA 02 registration, silver colour.
ಒಂದೇ ಒಂದು ಸೆಕೆಂಡ್ ಬಂದು ಅದು ಓಪನ್ ಮಾಡ್ತೀನಿ.
ಓಕೆ, ಇದು ಮಾಡೆಲ್ ಸರ್ ಇದು?
17 sir.
2017 model ಇದು. ನೋಡ್ತಾ ಇರ್ಬೋದು, ಇದು ಸಿಲ್ವರ್ ಕಲರ್. ಇದು ತುಂಬಾ ನಿಮ್ಗೆ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
60,000 ರನ್ ಆಗಿದೆ sir.
ಇದು 60,000 ರನ್ ಆಗಿದೆ. ಇದು 70,000 ರನ್ ಆಗಿದೆ. ಇದು ಬ್ಲೂ ಕಲರ್, ಇದು ಸಿಲ್ವರ್ ಕಲರ್, ಎರಡು ಪೋಲೋ ಇದೆ, ನೀವು ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, 70 to 80% tyre ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು 640 ಹೇಳ್ತಾ ಇದೀವಿ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ ಸರ್. 40,000.
6,60,000 ಪ್ರೈಸ್ ಕೋಟ್ ಮಾಡಿದ್ದಾರೆ. 2017 model vehicle Polo, ತುಂಬಾ ಟ್ರೆಂಡಿಂಗ್ ವೆಹಿಕಲ್ ಇದೆ. ನೋಡ್ತಾ ಇರ್ಬೋದು, ಎಲ್ಲಾ ತರ ಎಲ್ಲಾ ಬ್ರ್ಯಾಂಡ್ಸ್ ವೆಹಿಕಲ್ಸ್ ಇದೆ ಇಲ್ಲಿ car max ನಲ್ಲಿ. Okay, next KA 12 registration Ciaz sir ಇದು, Maruti Suzuki Ciaz. Okay, model sir ಇದು?
19 ಮಾಡಲು, ಸಿಂಗಲ್ ಓನರ್.
ಇದು 2019 model, single owner. ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು ಸಿಯಾಜ್?
ಸರ್, ಇದು 38,000 ರನ್ ಆಗಿದೆ.
38,000 ರನ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದು ಲಕ್ಸರಿ ಕಾರ್ ಬೇಕಂದ್ರೆ ಅದನ್ನ ತಗೋಬಹುದು ನೀವು. ಸಿಯಾಜ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ಇದರಲ್ಲಿ ಏನೇನು sir features?
Dual air bag ಇದೆ, ಫೋರ್ ಪವರ್ ವಿಂಡೋಸ್ ಇದೆ.
ಓಕೆ, ನೋಡ್ತಾ ಇರ್ಬೋದು, ಡುವೆಲ್ ಏರ್ ಬ್ಯಾಗ್.
ಸ್ಟೇರಿಂಗ್ ಕಂಟ್ರೋಲ್ ಇದೆ, ಸಿಸ್ಟಮ್ ಇದೆ.
ಓಕೆ, ನೋಡ್ತಾ ಇರ್ಬೋದು, ವುಡನ್ ಒಂದು ಟೆಕ್ಸ್ಚರ್ ಇದೆ ಇದರಲ್ಲಿ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್.
ಕಸ್ಟಮರ್ ಲೆದರ್ ಸೀಟ್ ಕವರ್ ಹಾಕ್ಸಿದ್ದಾರೆ.
ಎಲ್ಲ ಎಕ್ಸ್ಟ್ರಾ ಲೆದರ್ ಸೀಟ್ ಕವರ್ ಅನ್ನ ಹಾಕ್ಸಿದ್ದಾರೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸಿಯಾಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ, ನಿಮ್ಗೆ ಒಂದು ಪ್ರೀಮಿಯಂ ಕಾರ್ ಬೇಕಂದ್ರೆ ಅದನ್ನ ಒಂದು ಬಜೆಟ್ ನಲ್ಲಿ ಸಿಯಾಸ್ ತಗೋಬಹುದು. ಮಾಡೆಲ್ ಏನ್ ಹೇಳಿದೀರಾ ಇದು?
19.
2019. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
760 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್.
7,60,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಇದಕ್ಕೆ? ಒಂದ್ 5 ಲಕ್ಷ ಆಗ್ಬೋದು, 5-6 ಲಕ್ಷ?
ಲೋನ್ ನಿಮಗೆ 6 ಲ್ಯಾಕ್ ಆಗುತ್ತೆ ಸರ್.
ಓಕೆ, 6 ಲ್ಯಾಕ್ಸ್ ಲೋನ್ ಆಗುತ್ತೆ. ಬರೀ ನೀವು 1 ಲಕ್ಷ ತಗೊಂಡ್ ಬಂದ್ರೆ ಅದನ್ನ ತಗೊಂಡ್ ಹೋಗ್ಬೋದು. ಒಂದು ಇದು ಪ್ರೈಸ್ ಫಿಕ್ಸ್ ಇರಲ್ಲ. ನೀವು ಬಂದ್ರೆ ಯಾವ್ದನ ನೀವು ವೆಹಿಕಲ್ ಇಷ್ಟ ಆಗಿದ್ರೆ ಫಸ್ಟ್ ನೀವು ಶೋರೂಮ್ ನಲ್ಲಿ ಚೆಕ್ ಮಾಡಿ, ಆಮೇಲೆ ನಿಮ್ಮ ಪರ್ಸನಲ್ ಮೆಕ್ಯಾನಿಕ್ ಇದ್ರನ್ನ ಚೆಕ್ ಮಾಡಿಸಿ, ಆಮೇಲೆ ಸ್ಯಾಟಿಸ್ಫೈಡ್ ಆಗಿದ್ರೆ ಒಂದ್ ಒಳ್ಳೆ ರೇಟ್ ನಲ್ಲಿ ಕೊಡ್ತಾರೆ. Okay, next sir.
ನೀವು ನೋಡ್ತಾ ಇದ್ರೆ ಹೋಂಡಾ ಸಿಟಿ ಇದೆ. 15 Model, top end vehicle.
Honda City. Top end, KA 03 registration.
With sun roof ಬರುತ್ತೆ ನಿಮಗೆ.
With sun roof trending ನಡೀತಾ ಇದೆ ಈಗ. ಸನ್ ರೂಫ್ ಅನ್ನ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ವೆಹಿಕಲ್ ತುಂಬಾ ನೀಟ್ ಇದೆ, ಸಿಂಗಲ್ ಓನರು.
ಓಕೆ.
61,000 driven ಆಗಿದೆ.
ಬರೀ 61,000 ರನ್ ಆಗಿದೆ. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಫೋರ್ ವಿಂಡೋಸ್ ಇದೆ.
ಓಕೆ.
ಸಿಸ್ಟಮ್ ಇದೆ, ಸ್ಟೇರಿಂಗ್ ಕಂಟ್ರೋಲ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ.
ಪ್ಲಸ್ ನಿಮ್ಗೆ ಸ್ಟಾರ್ಟ್ ಪುಷ್ ಬಟನ್ ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಹೊಂಡಾದು ಏನಾನ ನೀವು ಲಕ್ಸರಿ ಕಾರ್ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಒಳ್ಳೆ ಕ್ಲೀನ್ ಇದೆ ತುಂಬಾ, ನೋಡ್ತಾ ಇರ್ಬೋದು. ಹೊಂಡಾ ಸಿಟಿ ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, 7 ಲ್ಯಾಕ್ ಕೋಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
7 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಹೊಂಡಾ ಸಿಟಿ 2000 ಏನ್ ಹೇಳಿದಿರಾ ಮಾಡೆಲ್?
15.
ಹಾ?
15.
15 ಮಾಡೆಲ್, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. Okay, next sir. Next ತುಂಬಾ ಒಂದು trending vehicle, Polo GT, red colour, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ರೆಡ್ ತುಂಬಾ ಸೂಪರ್ ಕಾಣ್ತಾ ಇದೆ ಈ ಕಲರ್. ಬಹಳ ರೇರ್ ಅನ್ನೋದನ್ನ ಸಿಗೋದು. ಏನೇನ್ ಸರ್ ಇದರಲ್ಲಿ ಮಾಡೆಲ್, ಫೀಚರ್ಸ್?
16-17 ಮಾಡಲು, ಸಿಂಗಲ್ ಓನರ್.
ಇದು 16-17 model, single owner, ನೋಡ್ತಾ ಇರ್ಬೋದು. ಓಕೆ, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಹೊಸ ನ್ಯೂ ಟೈರ್ ಹಾಕಿದ್ದಾರೆ.
ಇದೆ. ಹಾ.
ನ್ಯೂ ಟೈರ್ ಹಾಕಿದ್ದಾರೆ.
ನ್ಯೂ ಟೈರ್ ಇದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಸರ್, ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ಸಿಸ್ಟಮ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ.
ಕ್ರೂಸ್ ಕಂಟ್ರೋಲ್ ಇದೆ, ನೋಡ್ತಾ ಇರ್ಬೋದು.
ನಿಮಗೆ ಸ್ಟೇರಿಂಗ್ ಕಂಟ್ರೋಲ್ ಇದೆ.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ. ಮೌಂಟ್ ಕಂಟ್ರೋಲ್ ಇದೆ.
ಫೋರ್ ವಿಂಡೋಸ್ ಬರುತ್ತೆ.
ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪೋಲೋ ರೆಡ್ ಕಲರ್ದು ಪ್ರೈಸ್?
ಸರ್, ಇದು 8.5 ಕೋಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್.
8,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ.
ನೆಗೋಷಿಯೇಟ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ನೀವು ಡೀಸೆಲ್ದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ i20 Active ನೋಡ್ತಾ ಇರ್ಬೋದು.
active.
ಇದು ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಅಂಡ್ ತುಂಬಾ ಒಂದು ಒಳ್ಳೆ ಕಲರ್ ನಲ್ಲಿ ಅವೈಲೇಬಲ್ ಇದೆ. ಮಾಡೆಲ್ ಸರ್ ಇದು?
15 ಮಾಡಲ್, ಸಿಂಗಲ್ ಓನರ್, ಡೀಸೆಲ್.
ಇದು 15 ಮಾಡೆಲ್, ಸಿಂಗಲ್ ಓನರ್, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದು i20 active ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಸರ್, ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ, ಸಿಸ್ಟಮ್ ಇದೆ.
ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್, ನೋಡ್ತಾ ಇರ್ಬೋದು. ಅಂದ್ರೆ ಇದು ಬಹಳ ರೇರ್ ಕಲರ್ ಸಿಗೋದು ಆಕ್ಟಿವ್ ಹೊಂಡಾ i20 ನಲ್ಲಿ, ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಪ್ರೈಸ್ ಬಂದು ನಿಮಗೆ 640 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
6,40,000 ನಲ್ಲಿ ನಿಮ್ಗೆ i20 active ಸಿಗುತ್ತೆ, ನೋಡ್ತಾ ಇರ್ಬೋದು. ಮಾಡೆಲ್ ಸರ್ ಇದು?
Model 15 ಮಾಡಲು, ಸಿಂಗಲ್ ಓನರ್.
2015 ಮಾಡಲ್. ರನ್ ಎಷ್ಟಾಗಿದೆ ಇದು?
70,000.
70,000 ರನ್ ಆಗಿದೆ, ನೋಡ್ತಾ ಇರ್ಬೋದು. ಒಂದ್ ಒಳ್ಳೆ ಪ್ರೈಸ್ ಅನ್ನ ಹೇಳ್ತಾ ಇದ್ದಾರೆ.
ನಿಮ್ಮ ಚಾನಲಿಂದ ಬಂದರೆ ಬೆಸ್ಟ್ ನೆಗೋಷಿಯೇಟ್ ಮಾಡಿಸ್ಕೊಡ್ತಾರೆ.
ಓಕೆ, ನಮ್ಮ ಚಾನಲ್ ನಿಂದ ಬಂದ್ರೆ, ನೀವು ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ, ಇವ್ರಿಗೆ ತೋರಿಸಿದ್ರೆ ಒಂದು ಒಳ್ಳೆ ಸ್ಪೆಷಲ್ ಡಿಸ್ಕೌಂಟ್ ಅನ್ನ ಇರುತ್ತೆ. ಅದು ನಾವು ರಿವ್ಯೂ ಮಾಡಲ್ಲ ಎಷ್ಟು ಡಿಸ್ಕೌಂಟ್ ಇರುತ್ತೆ ಅಂತ. ಫಸ್ಟ್ ನೀವು ಬನ್ನಿ, ಯಾವ್ದನ ಗಾಡಿ ಇಷ್ಟ ಆಗಿದ್ರೆ ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಅದಾದ್ಮೇಲೆ ನೀವು ಶೋರೂಮ್ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ, ಆಮೇಲೆ ಒಂದು ಒಳ್ಳೆ ಪ್ರೈಸ್ಗೆ ಸಿಗುತ್ತೆ ನಿಮ್ಗೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್ ನ್ಯೂ ಮಾಡೆಲ್ದು, K04 registration. Model sir ಇದು?
ಮಾಡಲ್ 19 ಮಾಡಲು.
ಇದು 2019 model, new shape ಅಲ್ಲ ಸರ್ ಇದು?
New shape, apple shape.
Apple shape ನೋಡ್ತಾ ಇರ್ಬೋದು. ಒಂದು ಆಪಲ್ ಶೇಪ್ ಅನ್ನೋ ವೆಹಿಕಲ್ ಇದೆ. 2019 ಮಾಡಲ್ ಸ್ವಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದು owner sir?
Single owner sir.
ಇದು ಸಿಂಗಲ್ ಓನರ್. ಆಲ್ಮೋಸ್ಟ್ ನಿಮ್ಮ ಹತ್ರ ಎಲ್ಲ 99% single owners, Single owner vehicle ಇರುತ್ತೆ car max ನಲ್ಲಿ.
ಎಲ್ಲ ಆಲ್ ವೆಹಿಕಲ್ ನಿಮಗೆ single owner sir.
ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಸ್ವಿಫ್ಟ್ price?
6.5 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
2019 model, 6.5, 6,50,000 price quote ಮಾಡಿದ್ದಾರೆ.
6.5.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು, ಒಂದ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
50,000 ರನ್ ಆಗಿದೆ ಸ್ವಲ್ಪ.
ಬರೀ 50,000 ರನ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಹಿಸ್ಟ್ರಿ ಇರುತ್ತೆ, ನೋಡ್ತಾ ಇರ್ಬೋದು. ನೀವು ಕೇಳ್ತಾ ಇರ್ಬೋದು, ನಿಮ್ಗೆ ಒಂದು ಡೌಟ್ ಬಂದಿರ್ಬೋದು, ಇದು 2019 ಮಾಡಲ್ ಎಷ್ಟು ಕಡಿಮೆ ಹೆಂಗ್ ಹೋಗಿದೆ, ರನ್ ಆಗಿದೆ ಅಂತ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ, ಬೇಕಿದ್ರೆ ಚೆಕ್ ಮಾಡ್ಕೋಬಹುದು ನೀವು. ಜೆನ್ಯೂನ್ ರೀಡಿಂಗ್ ಇರುತ್ತೆ. Okay, next sir. Okay, next ಇನ್ನೊಂದು ನಿಮ್ಗೆ ಸ್ವಲ್ಪ ಕಡಿಮೆ ಮಾಡೆಲ್ದು ಬೇಕಂದ್ರೆ 2016 model, K03 registration.
16 ಮಾಡಲು ಸ್ವಿಫ್ಟ್ ಇದೆ.
ಇದು single owner sir?
Single owner sir.
ಎಷ್ಟು ರನ್ ಆಗಿದೆ ಸರ್ ಇದು?
70,000 ರನ್ ಆಗಿದೆ.
70,000 ರನ್ ಆಗಿದೆ. 16 ಮಾಡಲ್, ಗ್ರೇ ಕಲರ್ದು ಸ್ವಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ನೋಡ್ಬೋದು.
ನ್ಯೂ ಟೈರ್.
ಇದು ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, 90% ಟೈರ್ ಇದೆ. ಒಂದು VXI ಅಂತ, 2016 model, single owner. ಏನ್ ಹೇಳ್ತಾ ಇದ್ದೀರಾ ಇದು 16 ಪ್ರೈಸ್?
6 ಲ್ಯಾಕ್ ಹೇಳ್ತಾ ಇದ್ದೀವಿ ಸರ್, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಓಕೆ, 6 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಜೆನ್ಯೂನ್ ರೀಡಿಂಗ್ ಇರುತ್ತೆ. 6 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಕ್ರೇಟಾ ಅವೈಲೇಬಲ್ ಇದೆ. ಮಾಡಲ್ ಸರ್ ಇದು?
22 ಮಾಡಲು Creta sir.
2022 model ನೋಡ್ತಾ ಇರ್ಬೋದು. ವೈಟ್ ಕಲರ್ ಕ್ರೇಟಾ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಎಷ್ಟು ರನ್ ಆಗಿದೆ ಇದು?
21,000 ರನ್ ಆಗಿದೆ ಸರ್.
ಬರೇ 20,000 ರನ್ ಆಗಿದೆ. ಕ್ರೇಟಾ ತುಂಬಾ ಟ್ರೆಂಡಿಂಗ್ ವೆಹಿಕಲ್ ನೋಡ್ತಾ ಇರ್ಬೋದು. ಒಂದು ಬಿಗ್ XUV type ಬೇಕಂದ್ರೆ ಕ್ರೇಟಾ ಅವೈಲೇಬಲ್ ಇದೆ. ಸರ್, ಪ್ರೈಸ್ ಸರ್ ಇದು?
ಸರ್, ಪ್ರೈಸ್ ಬಂದು ನಿಮಗೆ 1475 negotiable sir.
1475, 14,75,000 price quote ಮಾಡಿದ್ದಾರೆ. ಇದರಲ್ಲಿ ಫೀಚರ್ಸ್ ಏನೇನಿದೆ sir?
Dual air bag ಇದೆ, ABS ಇದೆ, ಸ್ಟೀರಿಂಗ್ ಕಂಟ್ರೋಲ್ ಇದೆ, ಸಿಸ್ಟಮ್ ಇದೆ, ಫೋರ್ ಪವರ್ ವಿಂಡೋಸ್ ಬರುತ್ತೆ, ಪುಷ್ ಬಟನ್ ಇದೆ, ಸನ್ರೂಫ್ ಇದೆ, ಪ್ಯಾನಾರಮಿಕ್ ಸನ್ರೂಫ್ ಬರುತ್ತೆ,
ಓಕೆ, ನೋಡ್ತಾ ಇರ್ಬೋದು. ಓಕೆ, ಪುಷ್ ಬಟನ್ ಸ್ಟಾರ್ಟ್ ಅನ್ನೋ ಆಪ್ಷನ್ ಇದೆ. ಪ್ಲಸ್ ಸನ್ ರೂಫ್ ಅನ್ನ ಟ್ರೆಂಡಿಂಗ್ ಈಗ ನಡೀತಾ ಇದೆ. ಸನ್ ರೂಫ್ ವೆಹಿಕಲ್ ತುಂಬಾ ಅದನ್ನ ಅವೈಲೇಬಲ್ ಇದೆ. ಕ್ರೇಟಾ ಅಲಾಯ್ ವೀಲ್ಸ್ ಇದೆ ಜೊತೆಗೆ ನೋಡ್ತಾ ಇರ್ಬೋದು.
ಅಲಾಯ್ ವೀಲ್ಸ್ ಇದೆ.
ಬರೀ 20,000 ರನ್ ಆಗಿದೆ. ವೈಟ್ ಕಲರ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್, ಸಿಂಗಲ್ ಓನರ್. ಇದು ಹೊಸ ಪ್ರೈಸ್ ಏನ್ ಸರ್ ಕ್ರೇಟಾ ಅದು ಈಗ ಶೋರೂಮ್ ನಲ್ಲಿ?
19 ಲ್ಯಾಕ್ ಇದೆ ಸರ್.
19 ಲ್ಯಾಕ್ಸ್. ಈಗ ನೀವು ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು? 14 ಲ್ಯಾಕ್ಸ್ 75,000.
1475 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಬರೀ 20,000 ರನ್ ಆಗಿದೆ. 5 ಲಕ್ಷ ನಿಮ್ಗೆ ಸಾಲಿಡ್ ಡಿಸ್ಕೌಂಟ್ ಸಿಗ್ತಾ ಇದೆ. ಬಟ್ ಅದು ಪ್ರೈಸ್ ಇನ್ನ ನಿಮ್ಗೆ ಕಡಿಮೆ ಆಗುತ್ತೆ. ಬಂದು ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ಇಷ್ಟ ಆಗಿದ್ರೆ ಒಂದ್ ಒಳ್ಳೆ ಡಿಸ್ಕೌಂಟ್ ನಲ್ಲಿ ತಗೊಂಡ್ ಹೋಗಿ. ಓಕೆ, ನೆಕ್ಸ್ಟ್ ಸರ್, ರನ್ನಿಂಗ್ ವೆಹಿಕಲ್ ಅದನ್ನ ಹೇಳ್ಬೋದು ನೀವು. ಒಂದು ಎವರ್ ಗ್ರೀನ್ ಏನ್ ಹೇಳ್ತೀರಾ ಸರ್ ಇದು?
Luxury sir.
Luxurious vehicle ಹೇಳ್ಬೋದು.
Comfortable.
ಕಂಫರ್ಟೇಬಲ್, ಒಂದು ಫ್ಯಾಮಿಲಿಗೋಸ್ಕರ, ಲಾಂಗ್ ಪರ್ಪಸ್ಗೆ ಪ್ಲಸ್ ಸಿಟಿ ಪರ್ಪಸ್ಗೆ ಎಲ್ಲ ತರ ಯೂಸ್ ಮಾಡ್ಬೋದು. ಇನ್ನೋವಾ ಮಾಡಲ್ ಸರ್ ಇದು?
ನೀವು ನೋಡ್ತಾ ಇರೋದು ಇದು 13 ಮಾಡಲು sir, single owner.
ಇದು 2013 model, single owner.
1.5 lakh kilometre ಓಡಿದೆ.
Okay, 1,50,000 run ಆಗಿದೆ.
Genuine showroom recorded.
Genuine showroom recorded reading ಇರುತ್ತೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಇನ್ನೋವಾ ಸಿಲ್ವರ್ ಕಲರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ 2013 ಮಾಡಲ್. ಇದರಲ್ಲಿ ಏನೇನು sir features?
Four power windows ಇದೆ.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಡ್ಯುಯಲ್ ಏರ್ ಬ್ಯಾಗ್ಸ್ ಇದೆ.
ಡ್ಯೂಯಲ್ ಏರ್ ಬ್ಯಾಗ್ಸ್ ಇದೆ.
ಒಂದು ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಸಿಸ್ಟಮ್ ಇದೆ.
ಪ್ಲಸ್ ತುಂಬಾ ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ಕ್ಲೀನ್ ಅಂಡ್ ಗುಡ್ ಕಂಡೀಷನ್ ಅಲ್ಲಿ ಇದೆ. 7 ಸೀಟರ್ದು ಇನ್ನೋವಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. 2013 ಮಾಡಲ್. ಎಷ್ಟು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, 12.5 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
18,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. 12.5 ಪ್ರೈಸ್ ಕೋಟ್ ಮಾಡಿದ್ದಾರೆ, 2013 ಮಾಡಲ್.
ನಿಮ್ಮ ಚಾನಲ್ ಕಡೆ ಬಂದರೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ದ ಸರ್.
ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇದಕ್ಕೆ ನಾನು ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ನಲ್ಲಿ ತಗೊಂಡ್ ಹೋಗ್ಬೋದು. ಇನ್ನೋವಾ ಏನಾನ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ car max ನಲ್ಲಿ. Okay, next sir, trending vehicle, K01 registration, Thar, white colour. Model sir ಇದು?
24 ಮಾಡಲು ಸರ್.
ಇದು 2024 ಮಾಡಲ್, 2024 ಮಾಡಲ್. ನೋಡ್ತಾ ಇರ್ಬೋದು, ವೈಟ್ ಕಲರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಒಂದು ವೈಟ್ ಅಂಡ್ ಬ್ಲಾಕ್ ತುಂಬಾ ಕಾಂಬಿನೇಷನ್ ಅನ್ನ ಚೆನ್ನಾಗಿ ಕಾಣ್ತಾ ಇದೆ ವೆಹಿಕಲ್. ಎಷ್ಟು ರನ್ ಆಗಿದೆ ಸರ್ ಇದು?
ಬರೀ 15,000. ಬರೀ 15,000 ಓಡಿದೆ ಸರ್.
ಬರೀ 15,000 ರನ್ ಆಗಿದೆ. ನೋಡ್ತಾ ಇರ್ಬೋದು, showroom condition ಅಲ್ಲಿ ಇದೆ.
Less driven vehicle.
ಏನ್ sir?
Less driven vehicle.
Less driven vehicle. ನೋಡ್ತಾ ಇರ್ಬೋದು, ಬಹಳ ಕಡಿಮೆ ರನ್ ಆಗಿದೆ. ಇದು ಏನ್ ಸರ್ ಇದು? 4x4?
4x4.
ಏನೇನ್ ಫೀಚರ್ ಸರ್ ಇದರಲ್ಲಿ?
ಸರ್, ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಸಿಸ್ಟಮ್ ಇದೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಸಿಸ್ಟಮ್ ಇದೆ. ಸ್ಟೇರಿಂಗ್ ಕಂಟ್ರೋಲ್ ಇದೆ.
ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಬರೀ 15,000 ರನ್ ಆಗಿದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಥಾರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. K01 registration, single owner. Price ಏನ್ ಹೇಳ್ತಾ ಇದ್ದೀರಾ ಇದು ಥಾರ್ದು?
ಸರ್, 17.5 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
17,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್?
ಲೋನ್ ಆಗುತ್ತೆ ಸರ್.
ಈಗ ಪ್ರೆಸೆಂಟ್ ಶೋರೂಮ್ ಪ್ರೈಸ್ ಏನ್ ನಡೀತಾ ಇದೆ ಸರ್ ಇದು?
ಸರ್, ಇದು 22 ಲ್ಯಾಕ್ಸ್ ಇದೆ.
22 ಲ್ಯಾಕ್ಸ್ ನಡೀತಾ ಇದೆ. ನಿಮ್ಗೆ ಇಲ್ಲಿ ಎಷ್ಟು ಕೊಡ್ತಾ ಇದ್ದೀರಾ ಇದು?
17.5 ಹೇಳ್ತಾ ಇದ್ದಾರೆ, ಸ್ವಲ್ಪ.
17.5. ಬರೀ 15,000 ರನ್ ಆಗಿದೆ. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಬರೀ 15,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಸೀದಾ ಸೀದಾ ನಿಮ್ಗೆ ಒಂದು 5 ಲಕ್ಷ ಸೇವ್ ಆಗುತ್ತೆ. ಬರೀ 15,000 ರನ್ ಆಗಿದೆ. ಸಿಂಗಲ್ ಓನರ್ ವೆಹಿಕಲ್, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. Okay, next K51 registration. ಇದು Creta sir?
Creta sir, 19 ಮಾಡಲು, ಸಿಂಗಲ್ ಓನರ್.
Creta, Hyundai Creta, 19 model, single owner vehicle.
ಬರೀ 18,000 ಓಡಿದೆ.
K51 registration, Hyundai Creta sir ಇದು.
Creta.
ಓಕೆ, ಮಾಡಲ್ ಸರ್ ಇದು?
19 ಮಾಡಲು, ಸಿಂಗಲ್ ಓನರ್.
ಇದು 2019 model, single owner. ಎಷ್ಟು ರನ್ ಆಗಿದೆ ಸರ್ ಇದು?
ಬರೀ 18,000 ಓಡಿದೆ ಸರ್.
ಬರೀ 18,000 ರನ್ ಆಗಿದೆ. ತುಂಬಾ ಒಂದು ಗುಡ್ ಕಂಡೀಷನ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ಬ್ಲಾಕ್ ಅಂಡ್ ವೈಟ್ ಅಲಾಯ್ ವೀಲ್ಸ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ಒಂದು 80% ಟೈರ್ ಇದೆ. ಏನ್ ಸರ್ ಇದರಲ್ಲಿ ಫೀಚರ್ಸ್?
ಡ್ಯೂಯಲ್ ಏರ್ ಬ್ಯಾಗ್ ಇದೆ. ಫೋರ್ ಪವರ್ ವಿಂಡೋಸ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಪವರ್ ಕಂಟ್ರೋಲ್ ಇದೆ.
ಸ್ಟೀರಿಂಗ್ ಕಂಟ್ರೋಲ್ ಇದೆ, ಸಿಸ್ಟಮ್ ಇದೆ.
ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸಿಂಗಲ್ ಹೇಳ್ತಾ ಇದ್ದೀರಲ್ಲ? 18,000 ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಕ್ರೇಟಾದು ಪ್ರೈಸ್?
ಸರ್, 10 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
10 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ಸರ್, ನಿಮ್ಗೆ ಒಂದು ಲಕ್ಸರಿ ಕಾರ್ ಬೇಕಂದ್ರೆ ಟಾಟಾ ಹರಿಯರ್ ಅನ್ನ ಅವೈಲೇಬಲ್ ಇದೆ. ಮಾಡಲ್ ಸರ್ ಇದು?
21 model sir. Dark edition.
ಇದು 21 ಮಾಡಲ್, ಬ್ಲಾಕ್ ಕಲರ್, ತುಂಬಾ ಒಂದು ಗುಡ್ ಕಂಡೀಷನ್ ಅಲ್ಲಿ ಕಾಣ್ತಾ ಇದೆ. ಮಾಡಲ್ ಸರ್ ಇದು?
21 model.
2021 model. Owner?
Single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. ಒಂದು ಪ್ರೀಮಿಯಂ ಒಂದು ಲಕ್ಸರಿ ಕಾರ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಏನೇನ್ ಸರ್ ಇದರಲ್ಲಿ ಫೀಚರ್ಸ್? ಇದರಲ್ಲಿ ಏನೇನ್ sir features?
Sir, 6 air bag ಬರುತ್ತೆ.
ಓಕೆ.
ಪ್ಯಾನರಾಮಿಕ್ ಸನ್ ರೂಫ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು.
ಸಿಸ್ಟಮ್ ಬರುತ್ತೆ.
ಸಿಸ್ಟಮ್ ಇದೆ.
ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ.
ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಇದು?
33,000 ಆಗಿದೆ.
33,000 ರನ್ ಆಗಿದೆ. ಸ್ಟಾರ್ಟ್ ಬಟನ್ ಆಪ್ಷನ್ ಇದೆ. ನೋಡ್ತಾ ಇರ್ಬೋದು. ಒಂದು ಫುಲ್ ಬ್ಲಾಕ್ ನಲ್ಲಿ ನೀವು XUV ನೋಡ್ತಾ ಇದ್ರೆ ಟಾಟಾ ಹರಿಯರ್ ಅನ್ನ ಅವೈಲೇಬಲ್ ಇದೆ.
ಡಾರ್ಕ್ ಎಡಿಷನ್.
ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಸರ್, ಇದು 17.5 ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
17,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. Single owner, almost 99% single owner vehicle ಇದೆ ಇಲ್ಲಿ. ಇಲ್ಲಿ ಸುಮಾರು ಗಾಡಿ ಇದೆ, 50+ ವೆಹಿಕಲ್ಸ್ ಇದೆ. ನೋಡ್ತಾ ಇರ್ಬೋದು. ಎಲ್ಲ ಬ್ರ್ಯಾಂಡ್ಸ್ದು ಪ್ಲಸ್ ಕಡಿಮೆ ರನ್ ಆಗಿದ್ದು ವೆಹಿಕಲ್ಸ್ ತುಂಬಾ ಇದೆ. ನೋಡ್ತಾ ಇರ್ಬೋದು.